ಹಾಯ್ ಫ್ರೆಂಡ್ಸ್, ತುಂಬ ಜನರು ಕಮೆಂಟ್ ಮುಖಾಂತರ ಕೇಳುತ್ತಾ ಇದ್ದೀರಿ, BMTCಯ NHK ಅವರ 1:1 ಲಿಸ್ಟ್ ಯಾವಾಗ ಬಿಡುಗಡೆ ಮಾಡುತ್ತಾರೆ? ಅದೇ ರೀತಿ ಈಗ HK ಅವರ ಫೈನಲ್ ಲಿಸ್ಟ್ ಆಲ್ರೆಡಿ ಬಂದಿದೆ, ಅವರಿಗೆ ಟ್ರೈನಿಂಗ್ ಕೂಡ ನೀಡಿ ಆಯಿತು. ಹಾಗಾದರೆ 214 ಹುದ್ದೆಗೆ 212 ಅಭ್ಯರ್ಥಿಗಳ ಫೈನಲ್ ಲಿಸ್ಟ್ ಅಷ್ಟೇ ಅವರು ಬಿಡುಗಡೆ ಮಾಡಿದರು. ಹಾಗಾದರೆ ಅವರ ಒಂದು HK ಅವರ ಸೆಕೆಂಡ್ ಲಿಸ್ಟ್ ಬರಬಹುದಾ? ಇದರ ಬಗ್ಗೆಯೂ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ ಫ್ರೆಂಡ್ಸ್, ಇದು HK ಅವರ ಒಂದು ಫೈನಲ್ ಲಿಸ್ಟ್ ಆಗಿದೆ. ಟೋಟಲ್ ಅವರಿಗೆ 214 ಅಭ್ಯರ್ಥಿಗಳು ಬೇಕಾಗಿತ್ತು. ಬಟ್ ಇಲ್ಲಿ 212 ಅಭ್ಯರ್ಥಿಗಳಷ್ಟೇ ಅವರ ಒಂದು ಫೈನಲ್ ಲಿಸ್ಟ್ ಹಾಕಿದ್ದಾರೆ. 2 ಅಭ್ಯರ್ಥಿಗಳ ಒಂದು ಸೆಕೆಂಡ್ ಲಿಸ್ಟ್ ಬರಬಹುದು. ಅದೇ ರೀತಿ ನಿಮಗೆ ಗೊತ್ತಿದೆ, ಈಗ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಯ ಒಂದು 1:3 ಲಿಸ್ಟಿನ ವೆರಿಫಿಕೇಷನ್ ಕೂಡ ಆಲ್ರೆಡಿ ಮುಗಿದಿದೆ. ಅಲ್ಲಿ ಸೆಲೆಕ್ಟ್ ಆದವರು ತುಂಬ ಜನರು ಈ ಒಂದು HKಯಲ್ಲಿ ಈ ಒಂದು ಕಂಡಕ್ಟರ್ ಹುದ್ದೆಗೆ ಬರುವುದಿಲ್ಲ. ಸೊ ಅಲ್ಲಿ ಕೂಡ ಇನ್ನಷ್ಟು ಹುದ್ದೆಗಳು ಖಾಲಿ ಆಗುತ್ತದೆ. ಸೊ ನಿಮಗೆ ಈಗ ಸೆಕೆಂಡ್ ಲಿಸ್ಟ್ ಕೂಡ ಬಿಡುವ ಚಾನ್ಸಸ್ ಇದೆ. ಮೊದಲು ಅವರು ಈಗ NHK ಅವರ 1:1 ಇನ್ನೂ ಕೂಡ ಬಿಟ್ಟಿಲ್ಲ. ಸೊ ಅದರ ಸಲುವಾಗಿ ತುಂಬ ಜನರು ವೇಟ್ ಮಾಡುತ್ತಾ ಇದ್ದಾರೆ. ನಾನು ಕೂಡ ಇಲಾಖೆಗೆ ಕರೆ ಮಾಡಿ ಕೇಳಿದಾಗ ಇಲಾಖೆಯವರು ಡೈಲಿ ಎಲ್ಲ ಅಭ್ಯರ್ಥಿಗಳು ಕೂಡ ದಿನಕ್ಕೆ 100ಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ನಮಗೆ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡುತ್ತಾರೆ ಅಂತ ಕೂಡ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಫ್ರೆಂಡ್ಸ್, ಯಾರು NHK ಅವರು ಎಕ್ಸಾಮ್ ಬರೆದಿದ್ದೀರಿ, ನೀವು ಪಾಸ್ ಆಗಿದ್ದೀರಿ, ಪ್ಲೀಸ್ ನೀವು ವೇಟ್ ಮಾಡಿ. ಯಾಕಂದರೆ ಅವರು ನೀವು ಕರೆ ಮಾಡಿದರೆ ನಮಗೂ ಕೂಡ ಅಲ್ಲಿ 1:1 ಲಿಸ್ಟ್ ಮಾಡಲು ಕೂಡ ಡಿಸ್ಟರ್ಬೆನ್ಸ್ ಆಗುತ್ತದೆ ಅಂತ ಕೂಡ ಅವರು ತಿಳಿಸಿಕೊಟ್ಟಿದ್ದಾರೆ. ಅದೇ ರೀತಿ ನಮಗೂ ಕೂಡ ಅವರು ತಿಳಿಸಿಕೊಟ್ಟಿದ್ದಾರೆ. ನೀವು ಕೂಡ ನಿಮ್ಮ ಒಂದು ಎಲ್ಲ ಅಭ್ಯರ್ಥಿಗಳಿಗೆ ಕೂಡ ರಿಕ್ವೆಸ್ಟ್ ಮಾಡಿ, ಯಾರೂ ಕೂಡ ಫೋನ್ ಮಾಡದೆ ನಾವು ಈ ತಿಂಗಳಿನ ಒಳಗಡೆ 1:1 ಒಂದು ಲಿಸ್ಟ್ ಅನ್ನು ನಾವು ಬಿಡುಗಡೆ ಮಾಡುತ್ತೇವೆ ಅಂತ ಕೂಡ ಮಾಹಿತಿಯನ್ನು ನೀಡಿದ್ದಾರೆ ಫ್ರೆಂಡ್ಸ್. ಸೊ ನೀವು ಇಷ್ಟು ದಿನ ವೇಟ್ ಮಾಡಿದ್ದೀರಿ, ಸೊ ಇನ್ನು ಸ್ವಲ್ಪ ದಿನ ನೀವು ವೇಟ್ ಮಾಡಿ. ಖಂಡಿತವಾಗಿಯೂ ಕೂಡ ಈ ಜನವರಿ ತಿಂಗಳಿನ ಥರ್ಡ್ ವೀಕಿನ ಒಳಗಡೆ ನಿಮ್ಮ ಒಂದು ಫೈನಲ್ ಲಿಸ್ಟ್ ಕೂಡ ಬರುತ್ತದೆ. ಸೊ ಏನಾದರೂ ನಿಮಗೆ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೂಡ ಕೇಳಬಹುದು. ಟೋಟಲ್ 2286 ಅಭ್ಯರ್ಥಿಗಳ 1:3 ವೆರಿಫಿಕೇಷನ್ ಮುಗಿದಿದೆ. ಸೊ ಇಲ್ಲಿ ಕೂಡ ಹಲವಾರು ಅಭ್ಯರ್ಥಿಗಳು ವಿಲೇಜ್ ಅಕೌಂಟೆಂಟ್ ಜಾಬಿಗೂ ಕೂಡ ಸೆಲೆಕ್ಟ್ ಆಗಿದ್ದಾರೆ. ಸೊ ಯಾರು ವಿಲೇಜ್ ಅಕೌಂಟೆಂಟ್ ಜಾಬಿಗೆ ಸೆಲೆಕ್ಟ್ ಆಗುತ್ತಾರೆ ಅವರು ಕೂಡ ಈ ಒಂದು ಕಂಡಕ್ಟರ್ ಹುದ್ದೆಗೆ ಬರುವುದಿಲ್ಲ. ಯಾರು 1:1 ಲಿಸ್ಟಿನಲ್ಲಿ ಹೆಸರು ಇದೆ, ನಿಮ್ಮ ಒಂದು ಲಿಸ್ಟ್ ಫೈನಲ್ ಲಿಸ್ಟಿನಲ್ಲಿ ಬರದೇ ಇದ್ದರೆ ನಿಮಗೂ ಕೂಡ ಒಂದು ಸೆಕೆಂಡ್ ಲಿಸ್ಟಿನಲ್ಲಿ ನಿಮ್ಮ ಹೆಸರು ಬರುವ ಕೂಡ ಚಾನ್ಸಸ್ ಇದೆ. ಏನೂ ಕೂಡ ನೀವು ಟೆನ್ಷನ್ ಮಾಡಿಕೊಳ್ಳಬೇಡಿ. ನಿಮ್ಮ ಒಂದು ಫೈನಲ್ ಲಿಸ್ಟಿನಲ್ಲಿ ಹೆಸರು ಬರದಿದ್ದರೆ ಸೆಕೆಂಡ್ ಲಿಸ್ಟ್ ಕೂಡ ಖಂಡಿತವಾಗಿಯೂ ಬರುತ್ತದೆ. ಯಾಕಂದರೆ ತುಂಬ ಜನರು ವಿಲೇಜ್ ಅಕೌಂಟೆಂಟ್ ಜಾಬಿಗೂ ಕೂಡ ಸೆಲೆಕ್ಟ್ ಆಗಿದ್ದಾರೆ. ತುಂಬ ಜನರು ನಾನು ಕಮೆಂಟ್ ಕೂಡ ನೋಡಿದ್ದೇನೆ. ಸೊ ಇನ್ನೂ ತುಂಬ ಜನರು HKಯಲ್ಲಿ ಕೂಡ ಸೆಲೆಕ್ಟ್ ಆಗಿದ್ದಾರೆ, ನಾನ್ HKದಲ್ಲಿ ಕೂಡ ಸೆಲೆಕ್ಟ್ ಆಗಿದ್ದಾರೆ. ಸೊ ಅಂಥವರು ಕೂಡ ಯಾವುದೇ ಒಂದು HK ಅಥವಾ ನಾನ್ HKದಲ್ಲಿ ಹೋಗುತ್ತಾರೆ. ಸೊ ಅಲ್ಲಿ ಕೂಡ ನಿಮಗೆ ಹುದ್ದೆಗಳು ಖಾಲಿ ಇರುತ್ತದೆ. ಸೊ ಅಲ್ಲಿ ಕೂಡ ನಿಮ್ಮ ಒಂದು ಸೆಲೆಕ್ಷನ್ ಆಗುವ ಸೆಕೆಂಡ್ ಲಿಸ್ಟಿನಲ್ಲಿ ನಿಮ್ಮ ಒಂದು ಹೆಸರು ಬರುವ ಚಾನ್ಸಸ್ ಇದೆ ಫ್ರೆಂಡ್ಸ್. ಸೊ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಯ ವೆರಿಫಿಕೇಷನ್ I think ಎಲ್ಲ ಡಿಸ್ಟಿಕ್ಕಿನ ಒಂದು ವೆರಿಫಿಕೇಷನ್ ಮುಗಿದಿದೆ. ಅವರು ಅವರವರ ಜಿಲ್ಲೆಯ ಒಂದು ವೆಬ್ಸೈಟ್ನಲ್ಲಷ್ಟೇ ಅವರು 1:3 ಲಿಸ್ಟ್ ಹಾಕಿದ್ದಾರೆ. ಸೊ ಅಂಥವರ ಒಂದು ಫೈನಲ್ ಲಿಸ್ಟ್ I think ಯಾರ ಒಂದು ವೆರಿಫಿಕೇಷನ್ ಮುಗಿದಿದೆ ಅಂಥವರಿಂದ ಮಾಹಿತಿಯನ್ನು ನಾನು ತಿಳಿದುಕೊಂಡಿದ್ದಾಗ ಅವರ 20ನೇ ತಾರೀಕಿನ ಒಳಗಡೆ ಅವರ ಒಂದು ಫೈನಲ್ ಲಿಸ್ಟ್ ಬರಬಹುದು ಅಂತ ಕೂಡ ಅವರಿಗೆ ತಿಳಿಸಿಕೊಟ್ಟಿದ್ದಾರೆ ಅಂತ ಮಾಹಿತಿ ಸಿಕ್ಕಿದೆ. ಸೊ ಯಾರು ಒಂದು ವಿಲೇಜ್ ಅಕೌಂಟೆಂಟ್ ಹುದ್ದೆಯ ಒಂದು ವೆರಿಫಿಕೇಷನ್ ಆಗಿದೆ ಅವರಿಗೂ ಕೂಡ ಈ ಮಂತಿನ ಒಳಗಡೆ ಅವರದ್ದು ಕೂಡ ಒಂದು ಫೈನಲ್ ಲಿಸ್ಟ್ ಬರುತ್ತದೆ ಫ್ರೆಂಡ್ಸ್. ಎಲ್ಲರಿಗೂ ಕೂಡ ಬೆಸ್ಟ್ ಆಫ್ ಲಕ್.